ಎಲ್ರಿಗೂ ನಮಸ್ಕಾರ. ಆತ್ಮೀಯ ರೋಟರಿ ಬಂಧುಗಳೇ ಹಾಗೂ ಇವತ್ತಿನ ನಮ್ಮ ಸಾಗರದ ಕೌನ್ಸಿಲರ್ ಆದಂತಹ ಶ್ರೀಯುತ ಜಾಕೀರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ರೋಟರಿ ರೆಡ್ ಕ್ರಾಸ್ ರಕ್ತ ಕೇಂದ್ರದಲ್ಲಿ ರಕ್ತದಾನ ಶಿಬಿರವನ್ನು ಏನು ಹಮ್ಮಿಕೊಂಡಿದ್ದಾರೆ. ಅಂತಹ ಮೊಟ್ಟ ಮೊದಲನೇದಾಗಿ ಶ್ರೀಯುತ ಜಾಕೀರ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯನ್ನು ನಾವು ಸಲ್ಲಿಸ್ತೇವೆ. ಇಂದು ಅಕ್ಟೋಬರ್ ಎರಡು ನಮ್ಮ ದೇಶಕ್ಕೆ ಸ್ವತಂತ್ರ ಕೊಟ್ಟಂತಹ ಶ್ರೀಯುತ ಗಾಂಧೀಜಿಯವರ ಜನ್ಮದಿನ, ಹಾಗೆಯೇ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರ ಜನ್ಮದಿನವೂ ಕೂಡ ಹೌದು. ಈ ಸಂದರ್ಭದಲ್ಲಿ ಎರಡು ಹಿರಿಯ ಪ್ರಾತಸ್ಮರಣೀಯರಿಗೆ ನಮಸ್ಕಾರಗಳನ್ನು ಸಲ್ಲಿಸ್ತಾ, ಅತ್ಯಂತ ಶುಭ ದಿನದಂದು ನಮ್ಮ ರೋಟರಿ ಅಂತಾರಾಷ್ಟ್ರೀಯ ಸಂಸ್ಥೆಯ ಜಿಲ್ಲೆ ಮೂವತ್ತೊಂದು ಎಂಬತ್ತೆರಡರ ರಾಜ್ಯಪಾಲರಾದಂತಹ, ಅಂದರೆ ಡಿಸ್ಟ್ರಿಕ್ಟ್ ಗವರ್ನರ್ ಆದಂತಹ ಶ್ರೀಯುತ ಸಿ ಎ ದೇವಾನಂದ್ ಅವರು, ರೊಟೇರಿಯನ್ ಸಿ ಎ ದೇವಾನಂದ್ ಅವರು ಸಪತ್ನೈಕರ ಸಮೇತವಾಗಿ ಇವತ್ತು ದಂಪತಿಗಳು ನಮ್ಮ ರೋಟರಿ ಸಂಸ್ಥೆ ಮತ್ತು ರೋಟರಿ ರೆಡ್ ಕ್ರಾಸ್ ರಕ್ತನಿಧಿಯಲ್ಲಿ ನಮ್ಮ ಜೊತೆಗಿದ್ದಾರೆ. ಅವರಿಗೂ ಕೂಡ ಹಾರ್ದಿಕವಾದಂತಹ ಸುಸ್ವಾಗತವನ್ನು ನಮ್ಮ ಸಂಸ್ಥೆಗೆ ಎಲ್ಲರ ಪರವಾಗಿ ಹೇಳ್ತೇವೆ. ನಮ್ಮ ಬ್ಲಡ್ ಬ್ಯಾಂಕ್ನ ಗೌರವಾಧ್ಯಕ್ಷರಾದಂತಹ ಶ್ರೀಯುತ ಡಾಕ್ಟರ್ ರಾಜನಂದಿನಿ ಕಾಗೋಡ್ ಅವರಿದ್ದಾರೆ, ಅಧ್ಯಕ್ಷರಾದಂತಹ ಡಾಕ್ಟರ್ ಎಚ್ ಎಂ ಶಿವಕುಮಾರ್ ಸರ್ ಅವರಿದ್ದಾರೆ, ಆಡಳಿತ ವೈದ್ಯಾಧಿಕಾರಿಗಳಾದಂತಹ ಸಂಗಮ್ ಸರ್ ಅವರಿದ್ದಾರೆ, ಹಾಗೆಯೇ ನಮ್ಮ ರೋಟರಿ ಕಾರ್ಯದರ್ಶಿಯವರಾದಂತಹ ಸಂದೇಶ್ ಶೆಟ್ಟಿ ಅವರಿದ್ದಾರೆ, ಹಿರಿಯರಾದಂತಹ ಶಾಂತಕುಮಾರ್ ಅವರಿದ್ದಾರೆ, ಹಾಗೆಯೇ ನಮ್ಮ ಕೃಷ್ಣಪ್ರಸಾದ್ ಶೆಟ್ಟಿ ಅವರಿದ್ದಾರೆ, ವಕೀಲರಾದಂತಹ ಗೌತಮ್ ಅವರಿದ್ದಾರೆ, ಜಾಕೀರ್ ಅವರ ಎಲ್ಲ ಅಭಿಮಾನಿಗಳಿದ್ದಾರೆ. ಇವತ್ತು ರೊಟೇರಿಯನ್ ಗುರುಪ್ರಸಾದ್ ಅವರಿದ್ದಾರೆ, ನಮ್ಮ ಪಬ್ಲಿಕ್ ಇಮೇಜ್ನ ಡೈರೆಕ್ಟರ್ ಆದಂತಹ ಗುರುಪ್ರಸಾದ್ ಅವರಿದ್ದಾರೆ, ಹಾಗೆ ಎಲ್ಲ ರೋಟರಿ ಅವರಿದ್ದಾರೆ, ಹಿರಿಯ ರೋಟರಿಯ ಗವರ್ನರ್ ಅವರಿದ್ದಾರೆ, ಹಾಗೆಯೇ ಜಾಕೀರ್ ಅವರ ಎಲ್ಲ ಅಭಿಮಾನಿಗಳು ಕೂಡ ರಕ್ತದಾನ ಶಿಬಿರದಲ್ಲಿ ಪಾಲ್ಗೊಂಡಿದ್ದಾರೆ. ಎಲ್ಲರೂ ರಕ್ತದಾನವನ್ನು ಮಾಡಿ ಈ ಒಂದು ಹುಟ್ಟುಹಬ್ಬವನ್ನು ಬಹಳ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಿದ್ದಾರೆ. ರೋಟರಿ ಸಂಸ್ಥೆಯ ಪರವಾಗಿ ಮತ್ತೊಮ್ಮೆ ಜಾಕೀರ್ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಹೇಳ್ತಾ ಎಲ್ಲರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳು.
ಮೊದಲನೇದಾಗಿ ಜಾಕೀರ್ ಸಾಹೇಬರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಪ್ರತಿ ವರ್ಷದಂತೆ ಅವರು ನಮ್ಮ ಬ್ಲಡ್ ಬ್ಯಾಂಕ್ನಲ್ಲಿ ರಕ್ತದಾನ ಶಿಬಿರ ನಡೆಸಿಕೊಡ್ತಿದ್ದಾರೆ. ನಮ್ಮ ರಕ್ತದಾನದ ರಕ್ತ ನಮ್ಮ ಬ್ಲಡ್ ಬ್ಯಾಂಕ್ನ ಎಲ್ಲ ಆಡಳಿತ ಮಂಡಳಿಯ ಪರವಾಗಿ, ನಮ್ಮ ಸಿಬ್ಬಂದಿ ಪರವಾಗಿ ಅವರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ನಮ್ಮ ಬ್ಲಡ್ ಬ್ಯಾಂಕಿಂದ ಹೆಚ್ಚು ಕಡಿಮೆ ನಾವು ಪ್ರತಿ ತಿಂಗಳ ಮುನ್ನೂರಿಂದ ನಾಲ್ಕುನೂರು ಬ್ಲಡ್ಗಳನ್ನ ಇಶ್ಯೂ ಮಾಡ್ತೀವಿ ಮತ್ತು ಅಷ್ಟೇ ಬ್ಲಡ್ಗಳನ್ನು ನಾವು ಕಲೆಕ್ಟ್ ಮಾಡ್ತೀವಿ. ಹಾಗಾಗಿ ವಾಲಂಟ್ರಿ ಡೋನರ್ಸು ಮತ್ತು ಈ ಥರ ಕ್ಯಾಂಪ್ಗಳು ಮಾಡೋದ್ರಿಂದ ನಮ್ಮ ಕಲೆಕ್ಷನ್ ಆಗುತ್ತೆ.
ಭಾಳ ಇಂಪಾರ್ಟೆಂಟ್ ಅಂದ್ರೆ ನಮ್ಗೆ ಈ ಮೊನ್ನೆ ನಮ್ಮದು ಔಟ್ ಬ್ರೇಕ್ ಆಯಿತು, ಡೆಂಗ್ಯೂ ಔಟ್ ಬ್ರೇಕ್ ಆದಾಗ ನಮ್ಮ ಬ್ಲಡ್ ಬ್ಯಾಂಕಿಂದ ಸಾಧಾರಣ ಒಂದು ಒಂದೂವರೆ ಸಾವಿರದಷ್ಟು ಬ್ಲಡ್ ನಾವು ಬ್ಲ ಪ್ಲೇಟ್ಲೆಟ್ಸನ್ನು ಇಶ್ಯೂ ಮಾಡಿ ಭಾಳಷ್ಟು ಜನರು ಶಿವಮೊಗ್ಗ ಹೋಗುವಂಥ ಇದನ್ನು ನಾವು ತಡೀಲಿಕ್ಕೆ ಸಾಧ್ಯ ಆಗಿದೆ. ಈಗ ನಮ್ಮ ಬ್ಲಡ್ ಬ್ಯಾಂಕು ಸಾಗರದ ಸ್ವಾಸ್ಥ್ಯವನ್ನು, ಆರೋಗ್ಯ ಸ್ವಾಸ್ಥ್ಯನ ಕಾಪಾಡ್ಕೊಳ್ಳಿಕ್ಕೆ ಅತ್ಯುತ್ತಮವಾದ ಕೆಲಸ ಮಾಡ್ತಿದೆ ಅನ್ನಲಿಕ್ಕೆ ಎರಡು ಮಾತಿಲ್ಲ. ಭಾಳ ಬ್ಲಡ್ ತೊಗೊಂಡವರಿಗಂತೂ ಭಾಳ ಅನುಕೂಲ ಆಗುತ್ತೆ, ಯಾಕಂದ್ರೆ ಅವ್ರ ಜೀವ ಉಳಿತದೆ, ಬೇರೆ ಬೇರೆ ಆ ಕಾರಣ. ಬ್ಲಡ್ ಕೊಡೋರಿಗೂ ಅಷ್ಟೇ ಇದರಿಂದ ಅನುಕೂಲ ಇದೆ. ಯಾವ ಥರ ಅಂದ್ರೆ ನಾವು ಇಲ್ಲಿ ಬಂದಾಗ ಅವರಿಗೆ ಒಂದು ಮಿನಿ ಹೆಲ್ತ್ ಚೆಕಪ್ ಮಾಡ್ತೀವಿ, ಅವ್ರ ಬ್ಲಡ್ ಪ್ರೆಷರ್ ನೋಡ್ತೀವಿ, ಅವ್ರದ್ದು ಎಚ್ ಬಿ ಪರ್ಸೆಂಟೇಜ್ ನೋಡ್ತೀವಿ, ಮತ್ತು ಅವ್ರದ್ದು ಎಲ್ಲ ಮ ಅವ್ರದ್ದು ಹೆಲ್ತ್ ಕಂಡೀಷನ್ಸ್ ನೋಡಿ ನಾವು ಬ್ಲಡ್ ತೊಗೊಳ್ತೀವಿ. ಹೀಗಾಗಿ ಪ್ರತಿಯೊಬ್ಬ ಬಂದವರಿಗೂ ಮಿನಿ ಹೆಲ್ತ್ ಚೆಕಪ್ ಆಗುತ್ತೆ ಫಸ್ಟಿಗೆ, ಮತ್ತು ಅದನ್ನು ಬ್ಲಡ್ ಬಿ ಪರ್ಸೆಂಟೇಜ್ ಸರಿ ಇದ್ದರೆ, ತೂಕ ಸರಿ ಇದ್ದರೆ ಮಾತ್ರ ಬ್ಲಡ್ ತೊಗೊಳ್ತೀವಿ. ಬ್ಲಡ್ ತೊಗೊಂಡಾಗ ಅದರಿಂದ ಐದು ಟೆಸ್ಟ್ಗಳನ್ನು ಮಾಡ್ತೀವಿ. ಐದು ಅದರ ಆ ಒಂದು ರಕ್ತದ ಇನ್ನೊಂದರ ಬೇರೆಯವರಿಗೆ ರಕ್ತಕ್ಕೆ ಹೋಗುವಂಥ ಕೆಲವೊಂದು ಕಾಯಿಲೆಗಳಿದಾವೆ, hepatitis B, hepatitis C, malaria, H I V, syphilis ಅಂತ ಐದು ಕಾಯಿಲೆಗಳನ್ನು ಟೆಸ್ಟ್ ಮಾಡಿ ಕೊಡ್ತೀವಿ. ಪ್ರತಿ ಟೈಮ್ ಬ್ಲಡ್ ಟೆಸ್ಟ್ ಮಾಡಿದಾಗ ಈ ಐದು ಕಾಯಿಲೆಗಳು ನಮ್ಮಲ್ಲಿ ಇಲ್ಲ ಅನ್ನೋದು ಬ್ಲಡ್ ಡೋನರ್ಗೆ ಕನ್ಫರ್ಮ್ ಆಗುತ್ತೆ. ಇದು ಭಾಳ, ಯಾಕಂದರೆ ಇದನ್ನೇ ಹೊರಗಡೆ ಮಾಡಿಸ್ಲಿಕ್ಕೆ ಹೋದ್ರೆ ಸಾಧಾರಣ ಎರಡು ಸಾವಿರದಿಂದ ಮೂರು ಸಾವಿರ ರೂಪಾಯಿ ಇದಕ್ಕೆ ಚಾರ್ಜ್ ಬೀಳ್ತದೆ. ಇದು ಪ್ರತಿ ಟೈಮ್ ಟೆಸ್ಟ್ ಮಾಡಿದಾಗ ಈ ಐದು ಕಾಯಿಲೆಗಳು ನಮ್ಮ ಇಲ್ಲಿಲ್ಲ ಅನ್ನೋದು ಕನ್ಫರ್ಮ್ ಆಗುತ್ತೆ. ಅಕಸ್ಮಾತಾಗಿ ಇತ್ತಂದ್ರೆ ಅವ್ರ ನಂಬರ್ ಕಾನ್ಫಿಡೆನ್ಷಿಯಲಾಗಿ ತೊಗೊಂಡು ಕಾನ್ಫಿಡೆನ್ಷಿಯಲಾಗಿ ಕರೆದು ಅಕಸ್ಮಾತಾಗಿ ಇದ್ದವ್ರನ್ನ ನಾವು ಅವ್ರ ಕೌನ್ಸಿಲಿಂಗ್ ಮಾಡಿ ಅವ್ರು ಯಾವ ಯಾವ ಡಾಕ್ಟರ್ ಹತ್ರ ಹೋಗಬೇಕು ಅಂತ ನಾವು ಅವ್ರಿಗೆ ಗೈಡ್ ಮಾಡ್ತೀವಿ. ಹೀಗಾಗಿ ಇದು ಪ್ರತಿ ಟೈಮ್ ಬ್ಲಡ್ ಟೆಸ್ಟ್ ಮಾಡಿದಾಗ ಈ ಐದು ಕಾಯಿಲೆಗಳನ್ನು ಮುಕ್ತವಾಗಿದ್ವು ಅನ್ನೋದು ಬ್ಲಡ್ ಡೋನರ್ಗೆ ಭಾಳ ಕನ್ಫರ್ಮ್ ಆಗುತ್ತೆ. ಈ ಥರ ನಮ್ಮ ಈ ಇದು ಒಂದು ವಿಚಾರ. ಎರಡನೇದು, ಪ್ರತಿ ಟೈಮ್ ಬ್ಲಡ್ ಕೊಟ್ಟಾಗ ನಮ್ಮಲ್ಲಿರುವಂಥ ಬ್ಯಾಡ್ ಕೊಲೆಸ್ಟ್ರಾಲ್ ಏನಿದೆಯಲ್ಲ ಅದು ಮೈಯಿಂದ ಹೋಗುತ್ತೆ. ಆ ಬ್ಯಾಡ್ ಕೊಲೆಸ್ಟ್ರಾಲ್ ನಮ್ಮ ಮನಸ್ಸು ನಮ್ಮ ಮೈಯಲ್ಲಿ ಭಾಳ ಕೆಟ್ಟ ಪರಿಣಾಮಗಳನ್ನು ಬೀಳುತ್ತದೆ. ಹೀಗಾಗಿ ಆ ಬ್ಯಾಡ್ ಕೊಲೆಸ್ಟ್ರಾಲ್ ಹೋಗೋದ್ರಿಂದ ಬ್ಲಡ್ ಡೋನರ್ಗೆ ತುಂಬ ಅನುಕೂಲ ಆಗುತ್ತೆ. ಜೊತೆ ಜೊತೆಗೆ ರಕ್ತದಿಂದ ಬರುವಂಥ ಕೆಲವೊಂದು ಕಾಯಿಲೆಗಳು, ಹಾರ್ಟ್ ಅಟ್ಯಾಕು ಮತ್ತು ಬ್ಲಡ್ ಕ್ಯಾನ್ಸರ್ಸು, ಈ ಬ್ಲಡ್ ಡೋನರ್ಸ್ ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಇದು ಬರಲ್ಲ ಅನ್ನೋ ಒಂದು ಪ್ರೂವ್ ಆಗಿದೆ over the period of time. ಇವೆಲ್ಲ ಅನುಕೂಲಗಳು ನಮ್ಮ ಬ್ಲಡ್ ಡೋನರ್ಗಿದೆ. ಹೀಗಾಗಿ ತಾವು ಪ್ರತಿ ತಮ್ಮ ಬೇರೆಯವ್ರ ಜೀವ ಉಳಿಸೋದ್ರ ಜೊತೆ ಜೊತೆಗೆ ನಮಗೂ ಅಷ್ಟೇ ಅನುಕೂಲ ಆಗುತ್ತೆ ಅನ್ನುವಂಥದ್ದು ವಿಚಾರ ತಾವೆಲ್ಲರಿಗೂ ಗೊತ್ತಿರಬೇಕಾದಂಥ ವಿಚಾರ. ಹೀಗಾಗಿ.
ನಮ್ಮ ಕೌನ್ಸಿಲರ್ ಜಾಕೀರ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅವರು ಪ್ರತಿ ವರ್ಷ ರಕ್ತದಾನ ಶಿಬಿರವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಇವತ್ತು ಅವರ ಹುಟ್ಟು ಹಬ್ಬದ ದಿನ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ, ಮಹಿಳಾ ರಕ್ತದಾನಿಗಳು ಜಾಸ್ತಿ ಮಾ ಆಗಬೇಕು ಅನ್ನೋ ಒಂದು ದೃಷ್ಟಿಕೋನದಿಂದ ನಾವು ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾಯಿದ್ವಿ. ಯಾಕಂದರೆ ತೊಂಬತ್ತೈದು ಪರ್ಸೆಂಟು ದಾನಿಗಳಲ್ಲಿ ಪುರುಷ, ಐದು ಪರ್ಸೆಂಟ್ಗಿಂತ ಕಡಿಮೆಯೇ ಮಹಿಳೆಯರಿದ್ದಾರೆ. ಆದರೆ ರಕ್ತ ಹಾಕ್ಸ್ಕೊಂಡವರು ತೊಂಬತ್ತೈದು ಪರ್ಸೆಂಟು ಮಹಿಳೆಯರು, ಪುರುಷರಿಗೆ ಬರೀ ಐದು ಪರ್ಸೆಂಟ್ ಇದ್ದಾರೆ. ಯಾರಿಗೆ ಬೇಕೋ ಅವರೇ ಮುಂದೆ ಬರಬೇಕು. ಮಹಿಳೆಯರಿಗೆ ಜ ಬಟ್ ಎಲ್ಲರಿಗೂ ಕೊಡೋಕ್ಕಾಗಲ್ಲ, ಬಟ್ ಕೊಡಲಿಕ್ಕೆ ಆಗದ ಆಗುವಂಥ ಸಂದರ್ಭಗಳಲ್ಲಿ ಅವ್ರು ಮುಂದೆ ಬರಬೇಕು, ಅವ್ರನ್ನ ಒಂದು ಉತ್ತೇಜನ ಮಾಡಬೇಕು, ನಾವು ಅವರಿಗೆ ಪ್ರಮೋಟ್ ಮಾಡಬೇಕು. ಆವಾಗಲೇ ನಮ್ಮ ಮಹಿಳಾ ದಾನಿಗಳು ಹೆಚ್ಚಾಗ್ತಾರೆ. ಒಂದು ಹದಿನೆಂಟರಿಂದ ಒಂದು ಹನ್ನೆರಡು ವರ್ಷದಿಂದ ನಲವತ್ತೈದು, ನಲವತ್ತೇಳು, ಐವತ್ತರ ತನಕ ಸ್ವಲ್ಪ ಅವರಿಗೆ ಮಧ್ಯದಲ್ಲಿ ಕಷ್ಟ ಆಗ್ತದೆ. ಆದರೆ ಹದಿನೆಂಟರ ನಂತರ ನಾವು ಕೊಡುವಂಥ ವಯಸ್ಸು ಅರವತ್ತೈದರ ತನಕ. ಮಧ್ಯದಲ್ಲಿ ಎಲ್ಲರಿಗೂ ರಕ್ತ ಕಡಿಮೆ ಇರಲಿಕ್ಕೆ ಸಾಧ್ಯ ಇಲ್ಲ, ಇರ್ತದೆ. ನಮ್ಮ ಇಂಡಿಯಾದಲ್ಲಿ ten ten point five grams ಇದೊಂದು ಆ್ಯಾವ್ರೇಜ್ ನಾವು ನೋಡಿದಂಥ ಹಿಮೋಗ್ಲೋಬಿನ್. ಅವ್ರಿಗೆ ಇಲ್ಲಿ ಬಂದಾಗ ಅದೇ ಈಗ ಹೇಳಿದ್ರಲ್ಲ ಡಾಕ್ಟರ್ ಸಂಗಮ್ ಅವ್ರು ಹೇಳಿದ್ದು, ಇಲ್ಲಿ ರಕ್ತ ಪರೀಕ್ಷೆ ಮಾಡ್ತೀವಿ, ಕಡಿಮೆ ಇದೆ ಅಂದರೆ ಅವರು ಇಲ್ಲೇ ಡಾಕ್ಟ್ರ್ ಇರ್ತಾರೆ, ಟ್ಯಾಬ್ಲೆಟ್ಸ್ ಬರ್ಕೊಂಡು ಹೋಗ್ಬೋದು, ಎರಡು ಅಥವಾ ಮೂರು ತಿಂಗಳ ನಂತರ ಬಂದು ಮತ್ತೆ ಕೊಡ್ಬೋದು. ಸೊ ಅದಕ್ಕೊಂದು ಅವಕಾಶ ಸಿಕ್ಕಂಗಾಗತ್ತೆ. ಅದಕ್ಕೆ ದಾನಿಗಳು ಮುಂದೆ ಬರಲಿ, ತೊಂದರೆ ಇದ್ದಾಗ ಅದಕ್ಕೆ ಚಿಕಿತ್ಸೆನೂ ಆಗುತ್ತೆ, ಅವರಿಗೆ ಒಂದು ಪ್ರೋತ್ಸಾಹವನ್ನು ನಾವು ಕೊಟ್ಟು ಮುಂದೆ ಮೂರು ತಿಂಗಳ ನಂತರ ಬಂದು ಕೊಡೋವಂಥ ಅವಕಾಶಗಳನ್ನು ಮಾಡಿಕೊಡೋ ಚಾನ್ಸಸ್ ಇಲ್ಲಿ ಜಾಸ್ತಿ ಇದೆ. ಅದಕ್ಕೆ ದಾನಿಗಳು ಬರಲಿ, ಬರುವಂಥ ಮನಸ್ಥಿತಿ ಉತ್ಪನ್ನ ಆಗಲಿ ಅಂತ ಆಶಿಸ್ತಾ ಜಾಕೀರ್ ಅವರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೀನಿ.
ರಕ್ತದಾನ ಅನ್ನೋದು ಅತ್ಯಂತ ಶ್ರೇಷ್ಠವಾದ ದಾನ. ಇದು ದೇವರು ಪ್ರತಿ ಮನುಷ್ಯನಿಗೆ ಕೊಟ್ಟಂಥ ಒಂದು ವರ. ಅದನ್ನು ಒಬ್ಬ ಮನುಷ್ಯ ಇನ್ನೊಬ್ಬ ಮನುಷ್ಯನಿಗೆ ದಾನ ಮಾಡ್ತಾನಂತ ಹೇಳಿದರೆ ಅದು ಅವನ ಒಂದು ಶ್ರೇಷ್ಠ ಮಟ್ಟದ ಗುಣಮಟ್ಟವನ್ನು ತೋರಿಸ್ತದೆ. ರಕ್ತ ಅನ್ನೋದು ಇನ್ನೊಬ್ಬ ಮನುಷ್ಯನ ಜೀವವನ್ನು ಉಳಿಸ್ತದೆ ಅಂತ ಹೇಳುವಾಗ ಅದು ಯಾವ ಮನುಷ್ಯನ ರಕ್ತದಿಂದ ಹೋಗಿದೆ ಅನ್ನೋದು ಮುಖ್ಯವಲ್ಲ, ಅಥವಾ ಯಾವ ಮನುಷ್ಯ ಅದನ್ನು ಪಡಿತಾನೆ ಅನ್ನೋದು ಮುಖ್ಯವಲ್ಲ. ಯಾಕೆಂದರೆ ಇಲ್ಲಿ ಯಾವ ಜಾತಿ, ಮತ, ಧರ್ಮ ಬೇಕಾದರೂ ಇರಬಹುದು, ಆ ರಕ್ತವೇ ಶ್ರೇಷ್ಠ. ಅದು ಇನ್ನೊಬ್ಬನ ಜೀವವನ್ನು ಕೂಡ ಉಳಿಸ್ತದೆ. ಇದು ನಮ್ಮ ರೋಟರಿ ತತ್ವಕ್ಕೆ ಭಾಳ ಹತ್ತಿರವಾಗಿದೆ. ನಾವು ರೋಟರಿಯವರು ಎಲ್ಲರನ್ನೂ ಸಮಾನವಾಗಿ ನೋಡ್ತೇವೆ. ನಮಗೇನು ಯಾವುದೇ ರೀತಿಯ ತಾರತಮ್ಯ, ಭೇದ ಭಾವ ಇಲ್ಲ. ಯಾವುದೇ ಜಾತಿ, ಮತ, ಧರ್ಮ, ಭಾಷೆ ಏನು ಬೇಕಾದರೂ, ಯಾವುದೇ ದೇಶದವರು ಬೇಕಾದರೂ ಆಗಿರ್ಬೋದು, ನಾವೆಲ್ಲ ಒಂದೇ ಎನ್ನುವ ಒಂದು ಭಾವನೆ ಇರುವುದರಿಂದ ಇದು ನಮಗೆ ಭಾಳ ಹತ್ತಿರವಾದಂಥ ಒಂದು ಕಾರ್ಯಕ್ರಮ. ಇವತ್ತು ನಮ್ಮ ಸ್ನೇಹಿತರಾದಂಥ ಜಾಕೀರ್ರವರ ಹುಟ್ಟುಹಬ್ಬ ಇಲ್ಲಿ ಇದೊಂದು ಅರ್ಥಪೂರ್ಣ ರೀತಿಯಲ್ಲಿ ಅವರು ಆಚರಿಸ್ತಾ ಇದ್ದಾರೆ. ಅದು ರಕ್ತದಾನ ಕೊಡುವಂಥದ್ದು ಒಂದು ಸ್ಯಾಕ್ರಿಫೈಸ್ ಅಂತ ಹೇಳ್ಬೋದು. ನಮ್ಮ ಇವತ್ತಿನ ದಿನ ನಮ್ಮ ದೇಶಕ್ಕೆ ತಮ್ಮ ಜೀವವನ್ನೇ ಬಲಿದಾನ ಮಾಡಿದ ಸಾಕಷ್ಟು ಜನರಿದ್ದಾರೆ. ಅದೇ ರೀತಿಯಲ್ಲಿ ಅವರೆಲ್ಲರ ನಾಯಕರಾಗಿ ನಮ್ಮ ಮಹಾತ್ಮ ಗಾಂಧಿಯವರಿದ್ದಾರೆ, ಹಾಗೆ ಲಾಲ್ ಬಹದ್ದೂರ್ ಶಾಸ್ತ್ರಿಯವರು ಕೂಡ ಇದ್ದಾರೆ. ಅವರ ಜೀವನದ ಒಂದು ಏನು ನಾವು ಅವರ ಬಗ್ಗೆ ಚರಿತ್ರೆಯನ್ನು, ಇತಿಹಾಸವನ್ನು ನೋಡುವಾಗ ಅವರ ಒಂದು ಸರಳತೆ ನಮಗೆಲ್ಲರಿಗೂ ಒಂದು ರೀತಿಯಲ್ಲಿ ಆದರ್ಶ ಆಗಬೇಕು. ಆ ಒಂದು ಗುಣವನ್ನು ನಾವೆಲ್ಲ ಅಳವಡಿಸ್ಕೊಳ್ಳೋಣ. ಇವತ್ತಿನ ಈ ಕಾರ್ಯಕ್ರಮಕ್ಕೆ ಸಹಾಯ ಮಾಡಿದಂಥ ಜಕೀರ್ ಅವರಿಗೂ ಕೂಡ ನಾನು ಹಾರ್ದಿಕವಾದ ಅಭಿನಂದನೆಯನ್ನು ಸಲ್ಲಿಸ್ತೇನೆ. ಅದರೊಟ್ಟಿಗೆ ಸೇರಿಕೊಂಡಂಥ ನಮ್ಮ ಸಾಗರ ಕ್ಲಬ್ಬಿನ ರೋಟರಿ ಸಂಸ್ಥೆಯ ಅಧ್ಯಕ್ಷರು ಹಾಗೂ ಎಲ್ಲ ಪದಾಧಿಕಾರಿಗಳು ಹಾಗೂ ಸದಸ್ಯರಿಗೂ ಕೂಡ ನಾನು ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ರೋಟರಿ ಸಂಸ್ಥೆ ಈ ಒಂದು ಜನಪರವಾಗಿರುವಂಥ, ಜೀವಪರವಾಗಿರುವಂಥ ಒಂದು ಸಂಸ್ಥೆಯನ್ನು ಪ್ರಾರಂಭಿಸಿ ಕಳೆದ ಆರು ವರ್ಷಗಳಲ್ಲಿ ಸುಮಾರು ಇಪ್ಪತ್ತೆರಡು ಸಾವಿರ ಯೂನಿಟ್ ರಕ್ತವನ್ನು ಸಂಗ್ರಹ ಮಾಡಿ ವಿತರಣೆ ಮಾಡಿದ್ದೇವೆ. ಅಂದರೆ ಆ ಮಟ್ಟ ಸುಮಾರು ಇಪ್ಪತ್ತೆರಡು ಸಾವಿರ ಕುಟುಂಬಗಳಿಗೆ ಈ ಒಂದು ರಕ್ತ ಕೇಂದ್ರದಿಂದ ಉಪಕಾರ ಆಗಿದೆ. ನಾನು ಈ ಸಂದರ್ಭದಲ್ಲಿ ಜಕೀರ್ ಅವರಿಗೆ ವಾಲಂಟಿಯರಾಗಿ ಅವರಾಗಿ ಇದು ಇದು ನಾಲ್ಕನೇ ವರ್ಷ ಸತತವಾಗಿ ಮಾಡ್ತಾ ಇದ್ದಾರೆ. ಅವರಿಗೆ ದೇವರು ಇನ್ನಷ್ಟು ಶಕ್ತಿ ಕೊಡಲಿ. ಇವತ್ತು ಒಂದು ಐವತ್ತಾಗ್ಬೋದು, ಪ್ರತಿ ವರ್ಷ ಅದೊಂದು ನೂರನ್ನು ದಾಟಲಿ. ಆ ಮೂಲಕ ಇಡೀ ಸಾಗರ ಜನತೆ ನೆನ್ಪಿಟ್ಕೋತಾರೆ. ಜಕೀರ್ ಅವರ ಹುಟ್ಟಿದಬ್ಬ ದಿವಸ ನೂರು ಜನರಿಗೆ ಜೀವ ಕೊಟ್ಟಷ್ಟು ಪುಣ್ಯ ಅವರಿಗೆ ಲಭಿಸ್ತದೆ. ನಾನು ನಮ್ಮ ರಕ್ತ ಕೇಂದ್ರ ಪರವಾಗಿ, ರೋಟರಿ ಕ್ಲಬ್ಬಿನ ಪರವಾಗಿ ನಮ್ಮ ಗವರ್ನರಿಗೆ ಜಕೀರ್ ಅವರಿಗೆ ಒಂದು ಶಾಲನ್ನು ಹೊದಿಸಿ ಅವರನ್ನು ಗೌರವಿಸಬೇಕಂತ ಕೇಳ್ತಿರ್ತೇನೆ.